ಇತಿಹಾಸ ಅಂದರೆ ಚರಿತ್ರೆಯನ್ನು ವಸ್ತುವನ್ನಾಗಿರಿಸಿಕೊಂಡು ರಚಿಸಿದ ಕಾದಂಬರಿಗಳು ನಮ್ಮ kannada ಸಾಹಿತ್ಯ ಸಂಪತ್ತಲ್ಲಿ ಯಥೇಚ್ಛವಾಗಿವೆ. ಹಿಂದೆ ಆಗಿ ಹೋದ ಸಂಗತಿಗಳನ್ನು ಹೆಚ್ಚಿಸದೆ ಕುಗ್ಗಿಸದೆ ಯಥಾವತ್ತಾಗಿ ನಿರೂಪಿಸುವ ಲೇಖನವೇ ಇತಿಹಾಸ. ಮುಖ್ಯವಾಗಿ ಅದು ನಡೆದ ನಿಜಾಂಶದ ಪ್ರಾಮಾಣಿಕ ವರದಿ. ಅದರಲ್ಲಿ ಐತಿಹಾಸಿಕಕಾರನ ವೈಯಕ್ತಿಕ ಅಭಿಮತಕ್ಕಾಗಲಿ ಸ್ವಂತ ಕಲ್ಪನೆಗಾಗಲಿ ಆಸ್ಪದ ದೊರಕದು. ಆದರೆ ಅಂತಹ ಇತಿಹಾಸವನ್ನು ಎಷ್ಟು ಜನ ಓದಿ ಅರ್ಥೈಸಿಕೊಳ್ಳಲು ಇಚ್ಛಿಸುವರು? ಇಲ್ಲಿಯೇ ಐತಿಹಾಸಿಕ ಕಾದಂಬರಿಗಳ ಆಗಮನ ಹೆಚ್ಚು ಜನರನ್ನು ಮುಟ್ಟುವ ಕೆಲಸ ಮಾಡುತ್ತದೆ. ಏಕೆಂದರೆ ಐತಿಹಾಸಿಕ ಕಾದಂಬರಿಗಳು ಈ ಯಥಾರ್ಥತೆ ಕಲ್ಪನೆಗಳ ಸಮರಸ ಮಿಲಿತ. ಭೂತಕಾಲದ ಯಾವುದೋ ಸಮಯದಲ್ಲಿ ನಡೆದ ಘಟನೆಗಳನ್ನು ಐತಿಹಾಸಿಕ ಕಾದಂಬರಿಕಾರ ತನ್ನ ಕಥೆಯನ್ನಾಗಿರಿಸಿಕೊಂಡು, ಅಂದರೆ ಅದರಲ್ಲೇ ತಾನು ಜೀವಿಸುತ್ತಿರುವನೆಂಬ ಭಾವನೆಯು ಆ ಸಮಯದ ಸಮಾಜವನ್ನೇ ತನ್ನದು, ಆ ಜನರೇ ತನ್ನ ನೆರೆಹೊರೆ, ಗುರುತು ಪರಿಚಯ ಎಂಬ ತನ್ಮಯತೆಯು ಒಂದು ಕಾರಣ. ದಕ್ಷಿಣ ಭಾರತದ ಕೆಲವು ಭಾಗಗಳನ್ನು ದೀರ್ಘಕಾಲ ಆಳಿದ ರಾಜವಂಶಗಳಲ್ಲಿ ಚೋಳರ ವಂಶವು ಒಂದು ಪ್ರಮುಖ ತಮಿಳು ನಾಯಕ ರಾಜವಂಶವಾಗಿದೆ. ಚೋಳರ ಹೃದಯ ಭಾಗವು ಕಾವೇರಿ ನದಿಯ ಫಲವತ್ತಾದ ಕಣಿವೆಯಾಗಿತ್ತು. ಚೋಳರು ತಮ್ಮ ಅಧಿಕಾರದ ಬಹುಪಾಲು ಭಾಗವನ್ನು ಪ್ರಮುಖವಾಗಿ 9ನೇ ಶತಮಾನದ ಅರ್ಧದಿಂದ 13ನೇ ಶತಮಾನದ ಪ್ರಾರಂಭದವರೆಗೂ ಆಳಿದರು. ಮೊದಲನೇ ರಾಜರಾಜ ಚೋಳ ಮತ್ತು ಅವನ ಮಗನಾದ ಮೊದಲನೇ ರಾಜೇಂದ್ರ ಚೋಳನ ಕಾಲದಲ್ಲಿ ಈ ವಂಶವು ದಕ್ಷಿಣ ಏಷ್ಯಾದ ಮತ್ತು ಆಗ್ನೇಯ ಏಷ್ಯಾದಲ್ಲಿ ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ತನ್ನ ಅಧಿಕಾರವನ್ನು ಸ್ಥಾಪಿಸಿತ್ತು. ಚೋಳರ ಇತಿಹಾಸವನ್ನು 4 ಅವಧಿಗಳಲ್ಲಿ ವಿಂಗಡಿಸಬಹುದು. ಸಂಗಮ ಇತಿಹಾಸದ ಮೊದಲ ಚೋಳರು, ಸಂಗಮ ಚೋಳರ ಅವನತಿ, ವಿಜಯಾಲ ವಂಶದ ವಿಜಯಾಲ ಚೋಳರ ಉದಯ ಮಧ್ಯಮ ಅವಧಿ ಮತ್ತು ಕೊನೆಯಲ್ಲಿ 11ನೇ ಶತಮಾನದ 4 ಭಾಗಗಳಲ್ಲಿ ಮೂರನೆಯ ಭಾಗದಲ್ಲಿ ಮೊದಲನೆಯ ಕುಲೋತ್ತುಂಗ ಚೋಳನ ವಂಶದ ಅಂತಿಮ ಚೋಳರು. ಈ ಹಿಂದೆ ನಮ್ಮ kannada ಪುಸ್ತಕ ಪರಿಚಯದಲ್ಲಿ ಕರ್ನಾಟಕದ ಕೀರ್ತಿ ಶಿಖರವಾಗಿದ್ದ ವಿಜಯನಗರ ಸಾಮ್ರಾಜ್ಯದ ಸರಣಿ ಕಾದಂಬರಿಯ ಪರಿಚಯವಾಗಿತ್ತು. ಪ್ರಸ್ತುತ ಕಾದಂಬರಿ ಸರಣಿಯಲ್ಲಿ ಮಧ್ಯಮ ಕಾಲದ ಚೋಳ ರಾಜ್ಯದ ಮಹಾರಾಜ ಸುಂದರ ಚೋಳನಿಂದ ಅವನ ಕೊನೆಯ ಪುತ್ರ ಕಾವೇರಿಯ ಕುವರನೆಂದೇ ಕರೆಯಲ್ಪಡುವ ಅರುಳ್ಮೊಳಿವರ್ಮನ್, ಅಂದರೆ ಮುಂದೆ ರಾಜರಾಜ ಚೋಳ ಎಂದೇ ಇತಿಹಾಸದಲ್ಲಿ ಗುರುತಿಸಿಕೊಳ್ಳುವ ಅತ್ಯಂತ ಆಕರ್ಷಕ ಸ್ವಭಾವದ ವೀರನ ಕೈಗೆ ದೊರಕುವ ರೋಚಕ ರಾಜಕೀಯದ ಕಥೆಯಾಗಿದೆ.
ಕಲ್ಕಿ ಕೃಷ್ಣಮೂರ್ತಿ ಅವರು ಕಾವೇರಿಯ ಕುವರ ಅಂದರೆ ಪೊನ್ನಿಯನ್ ಸೆಲ್ವನ್ ಮೂಲ ತಮಿಳು 5 ಭಾಗಗಳು, kannada ಅನುವಾದ 3 ಪುಸ್ತಕಗಳಲ್ಲಿ. ರಾಮಸ್ವಾಮಿ ಅಯ್ಯರ್ ಕೃಷ್ಣಮೂರ್ತಿ ಎನ್ನುವರು ಕಲ್ಕಿ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ತಮಿಳು ಭಾಷೆಯ ಲೇಖಕರು, ಪತ್ರಕರ್ತರು, ಕವಿಗಳು, ವಿಮರ್ಶಕರು ಮತ್ತು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟಗಾರರು. ಇವರ ತಮಿಳಿನ ಪೊನ್ನಿಯನ್ ಸೆಲ್ವನ್ ಕಾದಂಬರಿ ಸರಣಿಯನ್ನು ಆಂಗ್ಲ ಭಾಷೆಗೆ ಎಚ್. ಸುಬ್ಬಲಕ್ಷ್ಮಿ ನಾರಾಯಣನ್ ಅನುವಾದಿಸಿದ್ದರೆ, ನಮ್ಮ kannada ಭಾಷೆಗೆ ಶ್ರೀಮತಿ ಪದ್ಮಿನಿ ಶ್ರೀನಿವಾಸನ್ ಅವರು ಅನುವಾದಿಸಿದ್ದಾರೆ. ಬನ್ನಿ, ಈ ಮಾಸದ kannada ಪುಸ್ತಕ ಪರಿಚಯದಲ್ಲಿ ಪತ್ತೇದಾರಿ ಕಾದಂಬರಿಗಳಷ್ಟೇ ಅತ್ಯಂತ ರೋಚಕ ಆದರೆ ಐತಿಹಾಸಿಕ ಕಾದಂಬರಿ ಸರಣಿ ಕಾವೇರಿಯ ಕುವರನನ್ನು ಪರಿಚಯ ಮಾಡಿಸಿಕೊಳ್ಳೋಣ. ಧನ್ಯವಾದಗಳು.